ಸಂಗೀತ ಮತ್ತು ಕಾರ್ತಿಕ್ ಈಗ ಟ್ರಿಪ್ ಹೊಡೆಯಲು ಶುರು ಮಾಡಿದ್ದಾರೆ ಅಂತ ಹೇಳ್ಬೋದು. ಕೊನೆಯೂ ಕೂಡ ಈ ಜೋಡಿ ಒಂದಾಗೇ ಹೋಯಿತು. ಮೈಸೂರು ಝೂಗೆ ಹೋದಂಥ ಈ ಜೋಡಿ ಸಿಕ್ಕಾಪಟ್ಟೆ ಇಂದು ಟ್ರೆಂಡಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸಂಗೀತ ಮತ್ತು ಕಾರ್ತಿಕ್ ಇನ್ನು ಯಾವತ್ತೂ ಕೂಡ ಭೇಟಿನೇ ಆಗೋದಿಲ್ಲ ಎಂಬ ರೀತಿಯಲ್ಲಿ ಸುದ್ದಿಗಳು ಕೂಡ ಹರಿದಾಡಿತ್ತು. ಇವರು ಕೂಡ ಹಾಗೆ ಮಾತಾಡಿದ್ರು ಕೂಡ. ಇಂದು ಇಬ್ಬರು ಕೂಡ ಈ ಜೋಡಿಗಳು ಹೇಳದಲ್ಲೇ ಒಂದೇ ಕಾರ್ನಲ್ಲಿ ಇಂದು ಝೂಗೆ ಹೋಗಿದ್ದಾರೆ. ಇಬ್ಬರು ಕೂಡ ಹಕ್ಕಿಗಳ ಜೊತೆ ಮತ್ತು ಅಲ್ಲಿದ್ದಂಥ ಪಕ್ಷಿಗಳ ಜೊತೆ ಎತ್ಕೊಂಡು ಸೆಲ್ಫಿಯನ್ನು ಕೂಡ ತೆಗೆಸಿಕೊಂಡಿದ್ದಾರೆ. ಇನ್ನು ಈ ಫೋಟೋ ತುಂಬಾ ಈಗ ಟ್ರೆಂಡಲ್ಲಿದೆ ಅಂತಲೇ ಹೇಳ್ಬೋದು. ಕಾರ್ತಿಕ್ ಮತ್ತು ಸಂಗೀತ ಇಬ್ಬರು ಕೂಡ ತುಂಬಾ ಖುಷಿಯಾಗಿ ಫೋಟೋಗಳನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಕಾರ್ತಿಕ್ ಹೆಬ್ಬಾವನ್ನೇ ಕುತ್ತಿಗೆ ಮೇಲೆ ಹಾಕಿಕೊಂಡು ಫೋಟೋವನ್ನು ತೆಗೆದುಕೊಂಡಿದ್ದಾನೆ. ಇನ್ನು ಸಂಗೀತ ಮತ್ತು ಕಾರ್ತಿಕ್ ಜೋಡಿಯಲ್ಲಿ ಬಂದಿದ್ದನ್ನು ನೋಡಿ ಸಾಕಷ್ಟು ಜನ ಇಂದು ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಜೋಡಿಗಳು ಯಾವತ್ತಿನ ಒಂದು ಆಗೋದೇ ಇಲ್ಲ ಅಂತಲೂ ಕೂಡ ಇದು ಮಾಡಲಾಗಿತ್ತು. ನೀವು ಗಮನಿಸಿರ್ಬೋದು, ನನ್ನಮ್ಮ ಸೂಪರ್ ಸ್ಟಾರಲ್ಲೂ ಕೂಡ ಅಲ್ಲಿ ಭಾಗ್ಯಲಕ್ಷ್ಮಿ ಅವರು ಕೇಳಿದಂಥ ಪ್ರಶ್ನೆಗೆ ನಿಮ್ಮ ಮನೆ ಸೊಸೆ ಬಿಗ್ ಬಾಸ್ನಲ್ಲಿ ಇದ್ದಾರಾ ಅಂತ ಕೇಳೋದಕ್ಕೆ ಹೌದು ಅಂತಲೂ ಕೂಡ ಹೇಳಿದರು. ಈ ಮೂಲಕ ಸಂಗೀತ ಅವ್ರನ್ನ ಪರೋಕ್ಷವಾಗಿ ನನ್ನ ಮಗ ಮದುವೆ ಆಗ್ತಾನೆ ಎಂಬ ಸುಳಿವನ್ನು ಕೂಡ ಕೊಟ್ಟರು ಅಂತಲೇ ಹೇಳ್ಬೋದು ಕಾರ್ತಿಕ್ ಅವರ ತಾಯಿ. ಹಾಗಾದರೆ ಈ ಜೋಡಿಗಳಿಂದ ಒಂದಾಗಿದ್ದ ಬಗ್ಗೆ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.